ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel Manasa Taranga. ನಾನು ನಿಮ್ಮ Deepthi Hassan. ಸೊ ಇವತ್ತು ನಾವು Tandoori ಚಿಕನ್ನ ಮನೆಯಲ್ಲಿ ಹೇಗೆ ಸಿಂಪಲಾಗಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಫಸ್ಟಿಗೆ ನಾವು ಸ್ವಲ್ಪ ಒಂದು 2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ, ಆಯಿಲ್ನ, ಕುಕ್ಕಿಂಗ್ ಆಯಿಲ್ನ. ಅದಾದಮೇಲೆ ಇದಕ್ಕೆ ಒಂದು 2 ಸ್ಪೂನಷ್ಟು ಖಾರದ ಪುಡಿ, ಖಾರ ಜಾಸ್ತಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಹಾಕ್ಕೊಳ್ಬೋದು. ಅದಾದಮೇಲೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಹಾಗೆ ಸ್ವಲ್ಪ ಉಪ್ಪು, ಹಾಗೆ 1 ಸ್ಪೂನಷ್ಟು ನಾನು ಸಾಂಬಾರು ಪುಡಿ ತೊಗೊಳ್ತಾ ಇದ್ದೀನಿ. ಹಾಗೆ ಒಂದು 3 ಸ್ಪೂನಷ್ಟು ನಾನು ಕಡಲೆನ ಹುರಿದು ಪುಡಿ ಮಾಡಿಟ್ಕೊಂಡಿದ್ದೆ, ಅದನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಜಿಂಜರ್ ಗಾರ್ಲಿಕ್ ಪೇಸ್ಟು ಅದು ಸ್ವಲ್ಪ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಹಾಗೆ ಒಂದು 2 ಸ್ಪೂನಷ್ಟು ಮೊಸರು, ಇದಿಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಫೈನಲಿ ಕಸೂರಿ ಮೇಥಿನ ಸ್ವಲ್ಪ ಕೈಯಲ್ಲಿ ಈ ಥರ ಉಜ್ಜಿಬಿಟ್ಟು ಪುಡಿನ ಉದುರಿಸಿದ್ರೆ ಸಾಕು. ಸೊ ಇದು ಮಸಾಲ ಐಟಮ್ಸ್ ರೆಡಿಯಾಗಿದೆ. ಸೊ ಇಲ್ಲಿ ನಾನು ಚಿಕನ್ ಲೆಗ್ ಪೀಸ್ನ ತೊಗೊಂಡಿದ್ದೀನಿ. ಸೊ ಇದನ್ನು ಮಧ್ಯ ಮಧ್ಯದಲ್ಲಿ ಈ ಥರ ಸ್ವಲ್ಪನೇ ಕಟ್ ಮಾಡ್ಕೊಳ್ಳೋಣ. ಸೊ ಒಳಗಡೆ ಎಲ್ಲ ಅದು ಖಾರ ಎಲ್ಲ ಹಿಡಿಬೇಕು ಅಂತ ಹೇಳಿ. ಸೊ ಇವಾಗ ತಂದೂರಿದು ಪೇಸ್ಟ್ ಏನಿರುತ್ತೆ, ಸೊ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಆಯಿಲ್ನಲ್ಲೇ ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ ನಿಂಬೆ ರಸನ ಹಿಂಡ್ಕೊಳ್ತಾ ಇದ್ದೀನಿ. ಸೊ ಬೀಜ ಗೀಜ ಎಲ್ಲ ಬಿದ್ದಿದ್ರೆ ಅದನ್ನು ತೆಗ್ದ್ಬಿಟ್ಟು ಹಾಕ್ಬಿಟ್ಟು ಸೈಡಿಗೆ ನಿಂಬೆ ರಸನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಸ್ವಲ್ಪ ಇನ್ನೊಂಚೂರು ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇದ್ದರೆ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಪೇಸ್ಟ್ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇವಾಗ ತಂದೂರಿದು ಮಸಾಲ ರೆಡಿ ಇದೆ. ಸೊ ಇವಾಗ ಚಿಕನ್ಗೆ ನೀಟಾಗಿ ಆ ಮಸಾಲೆನೆಲ್ಲ ಅಪ್ಲೈ ಮಾಡ್ಕೊಳ್ಳೋಣ. ಎಲ್ಲದು ನೀಟಾಗಿ ಅಪ್ಲೈ ಮಾಡ್ಕೊಂಬಿಟ್ಟು ಚೆನ್ನಾಗಿ ಇವಾಗ ಮನೆಯಲ್ಲಿ ಹೆಂಗಿದ್ರು ನಮಗೆ ತೆಂಗಿನ ಕಂಠ ಅಂದರೆ ಚಿಪ್ಪು ಇದ್ದೇ ಇರುತ್ತೆ ತೆಂಗಿನಕಾಯಿ ಯೂಸ್ ಮಾಡೋರ್ಗು. ಸೊ ಆ ಚಿಪ್ಪನ್ನ ಸ್ವಲ್ಪ ಲೈಟಾಗಿ ಬಿಸಿ ಮಾಡಿಕೊಂಡ್ರೆ, ಸ್ವಲ್ಪ ಕೆಂಡದ ಥರ ಮಾಡ್ಕೊಂಬಿಟ್ರೆ ಸೊ ಈ ಥರ ಆಗುತ್ತೆ. ಸೊ ಅದನ್ನು ಅದು ಬಟ್ಲಲ್ಲಿ ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ತುಪ್ಪನ ಹಾಕಿ ಸ್ವಲ್ಪ ಈ ಸ್ಮೋಕಿ ಫ್ಲೇವರ್ ಬರಲಿ ಅಂತ ಹೇಳ್ಬಿಟ್ಟು ಈ ಥರ ಮಾಡಿಟ್ಕೊಳ್ಳೋದು. ಸೊ ಅದು ಸ್ಮೋಕ್ ಎಲ್ಲ ಹೋಗಿ ಕಮ್ಮಿ ಆದಮೇಲೆ ತೆಗೆದ್ರೆ ಆಯಿತು. ಸೊ ಇದೊಂದು 2ರಿಂದ 3 ನಿಮಿಷ ಹಿಡಿಯುತ್ತೆ. ಸೊ ಚೆನ್ನಾಗಿ ಆ ಫ್ಲೇವರು ಸಕ್ಕತ್ತಾಗಿರುತ್ತೆ. ಅದಾದಮೇಲೆ ತವನ ರೆಡಿ ಇಟ್ಕೊಂಡು ಸ್ವಲ್ಪ ಲೈಟಾಗಿ ಎಣ್ಣೆ ಹಾಕಿ ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸ್ಕೊಳ್ಬೇಕು. ಸೊ ಯಾಕೆಂದರೆ ಲೆಗ್ ಪೀಸ್ ಎಲ್ಲ ನೀಟಾಗಿ ಅದು ಬೇಯಬೇಕು, ಇಲ್ಲಾಂದರೆ ಬೇಯಲಿಲ್ಲ ಅಂದರೆ ಒಂಥರ ಹಸಿ ಹಸಿ ಅನಿಸುತ್ತೆ. ಸೊ ಚೆನ್ನಾಗಾಗಲ್ಲ ತಿನ್ನೋಕ್ಕೆ. ಸೊ ನೀಟಾಗಿ ಬೇಯಿಸ್ಕೊಳ್ಬೇಕು, ಎರಡೂ ಸೈಡು ನೀಟಾಗಿ ಎಲ್ಲದನ್ನು ಬೇಯಿಸ್ಕೊಳ್ಳೋಣ. ಎರಡೂ ಸೈಡು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಳ್ಳೋಣ, ಯಾಕೆಂದರೆ ಜಾಸ್ತಿ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ರೆ ಏನಾಗುತ್ತೆ, ಸೀರ್ಬಿಡುತ್ತೆ. ಸೊ ಮೀಡಿಯಮ್ ಫ್ಲೇಮ್ನಲ್ಲಿ ಈ ಥರ ಇಟ್ಕೊಂಡು ಎರಡೂ ಸೈಡು ನೀಟಾಗಿ ಬೇಯಿಸ್ಕೊಳ್ಳೋಣ. ಸೊ ಚೆನ್ನಾಗಿ ಬೇಯಬೇಕು. ಆ ಮೂಳೆ ಹತ್ರ ಎಲ್ಲ ಮಾಂಸ ಇರುತ್ತಲ್ಲ, ಅದೆಲ್ಲ ನೀಟಾಗಿ ಬೇಯಬೇಕು. ಸೊ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ನೀಟಾಗಿ ಬೇಯಿಸ್ಕೊಂಬಿಟ್ಟು ಅದಾದಮೇಲೆ ಮತ್ತೆ ನಾವು ಇದನ್ನು ಕೆಂಡದಲ್ಲಿ ಸ್ವಲ್ಪ ಲೈಟಾಗಿ ಸುಟ್ಟರೆ Tandoori ಚಿಕನ್ ರೆಡಿಯಾಗಿರುತ್ತೆ. ಸೊ ಇವಾಗ ಆಲ್ಮೋಸ್ಟ್ ಎಲ್ಲ ಚೆನ್ನಾಗಾಗಿದೆ ಇವಾಗ. ಸೊ ಇವಾಗ ಮತ್ತೆ ಆ ತೆಂಗಿನ ಚಿಪ್ಪು ಏನಿರುತ್ತೆ ಕೆಂಡದ ಥರ ಅದನ್ನು ಇಟ್ಬಿಟ್ಟು ಅದ್ರ ಮೇಲೆ ರೋಸ್ಟರ್ನ ಪ್ಯಾನ್ ಇಟ್ಬಿಟ್ಟು ಅದ್ರ ಮೇಲೆ ನೀಟಾಗಿ ಚಿಕನ್ನ ಜೋಡಿಸ್ತಾ ಹೋಗೋಣ. ಸೊ ಆ ಕೆಂಡಕ್ಕೇ ನೀಟಾಗಿ ಬೇಯಬೇಕು, ಅದು ಬೆಂಕಿ ಬರಬಾರ್ದು. ಬೆಂಕಿಯಲ್ಲಿ ಬೆಂದುಬಿಟ್ರೆ ಏನಾಗುತ್ತೆ, ಅದು ಫುಲ್ ಹಾರ್ಡ್ ಅನಿಸ್ಬಿಡುತ್ತೆ ಚಿಕನ್ನು. ಚಿಕನ್ನು ಸ್ವಲ್ಪ ಜ್ಯೂಸಿಯಾಗಿ ಚೆನ್ನಾಗಿ ಸಾಫ್ಟಾಗಿರಬೇಕು, ಮೇಲ್ಗಡೆ ಮಾತ್ರ ಆ ಕ್ರಿಸ್ಪಿನೆಸ್ ಇರಬೇಕು, ಒಳಗಡೆ ಜ್ಯೂಸಿಯಾಗಿರಬೇಕು. ಸೊ ಅದು ಬೆಂಕಿಲಿ ಬೇಯಿಸೋಕೆ ಹೋಗ್ಬೇಡಿ. ಸೊ ಆದಷ್ಟು ಕೆಂಡದಲ್ಲೇ ಬೇಯಿಸಿದ್ರೆ ಸೂಪರಾಗಿರುತ್ತೆ. Tandoori ಚಿಕನ್ ಅಂತೂ ಮಸ್ತಾಗಿರುತ್ತೆ. ನನ್ನ ಮಗಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು, ಅವಳಂತೂ ಕುಣ್ದಾಡಿ ಇಟ್ಬಿಟ್ಲು. ಸೊ ಅವತ್ತೆಲ್ಲ ಅವಳಿಗೆ ಸಿಕ್ಕಾಪಟ್ಟೆ ಖುಷಿ. ಸೊ ಅದು ನೋಡ್ತಾ ಇದ್ದೀರಾ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾಳೆ ಅವಳು ಅಂತ. ಸೊ ಅವಳಿಗೆ ಈ ಥರ ಚಿಕನ್ನ ವೆರೈಟಿಯಾಗಿ ಮಾಡಿಕೊಡ್ತಾಯಿದ್ರೆ ಕುಣ್ದಾಡ್ಕೊಂಡು ತಿಂದ್ಬಿಡ್ತಾಳೆ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ thank you for watching.